ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮ್ಮ IGPಗೆ ಮನವಿ ಪತ್ರ ಹೇಳ್ತೀನಿ, ಅದು ಇದು ನಿಮಗೆ ಕೊಡೋಕ್ಕೆ.
ಫೋಟೋ ಕಳಿಸ್ಬಿಡಿ ಸರ್ ನನಗೆ.
ಹಾಂ ಹಾಂ ಅದು ಕಳಿಸ್ಕೊಡ್ತೀನಿ ನಿಮಗೆ.
ಅದು ಹೋಯ್ತಿರಲ್ಲ,
ಹಾಂ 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 ನೀವೆಲ್ಲ ಕಳಿಸೋದು.
ಡೈಲಿ ನ್ಯೂಸಲ್ಲಿ ಕಳಿಸ್ತಾ ಇರ್ತೀನಿ ನಿಮಗೆ.
ಹಾಂ, ರೈಟ್. ಇದೇ.
ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಹನುಮ ಮಾಲೆ ಸಂಕೀರ್ತನಾ ಯಾತ್ರೆ ಹಮ್ಮಿಕೊಂಡಿದ್ದಾರೆ.
ಹ್ಞೂ ಹಾಂ ಹಾಂ ಸರಿ.
ಕಂಟಿನ್ಯೂ ಮಾತಾಡಿ.
ಭಾರತ ದೇಶ ಒಂದು ಜಾತ್ಯತೀತ ದೇಶ, ಒಂದು ಸೆಕ್ಯುಲರ್ ಡೆಮೊಕ್ರೆಟಿಕ್ ಕಂಟ್ರಿ. ಇಲ್ಲಿ ನಾನಾ ಥರದ ಸಮುದಾಯದ ಜನರು ವಾಸವಾಗಿದ್ದಾರೆ, ಸುಖವಾಗಿ ಬಾಳ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಸಮುದಾಯದ ಜನರಿಗೆ ಅವರ ಆಚರಣೆ ವಿಚಾರಣೆಗಳು, ಅವರ ಹಬ್ಬಗಳು, ಅವರ ರಿಲಿಜಿಯಸ್ ಕಸ್ಟಮ್ಸ್, ಕಲ್ಚರ್ಸ್ ಏನಿದೆ ಅದು ಆಚರಿಸಲಿಕ್ಕೆ ಸಂಪೂರ್ಣ ಇದಿದೆ, ಫ್ರೀಡಮ್ ಇದೆ. ಆದರೆ ಇತ್ತೀಚೆಗೆ ಇದರಲ್ಲಿ ಬೇರೆ ಬೇರೆ ಥರದ ತಡೆಗಳು ಬರ್ತಾ ಇದೆ. ಧರ್ಮದ ವಿಷಯದಲ್ಲಿ ನೀವು ನೋಡ್ತಿರೋ ಹಾಗೆ ಪ್ರಚೋದನಕಾರಿ ಭಾಷಣಗಳಾಗಲಿ ಮತ್ತು ಅಹಿತಕರ ಘಟನೆಗಳು ನಡೀತಾ ಇದೆ ನಮ್ಮ ದೇಶದಲ್ಲಿ. ಶ್ರೀರಂಗಪಟ್ಟಣದಲ್ಲಿ ಸುಮಾರು 5 ವರ್ಷದಿಂದ ಹನುಮಮಾಲೆ ಸಂಕೀರ್ತನಾ ಯಾತ್ರೆ ನಡೀತಾ ಇದೆ. ಇದರಲ್ಲಿ ಪ್ರತಿ ವರ್ಷ ಅಲ್ಲಿ ಅಹಿತಕರ ಘಟನೆಗಳು ನಡೆಯುತ್ತದೆ. ಅಲ್ಲಿ ಒಂದು ಪ್ರೊಸೆಷನ್ ಮೆರವಣಿಗೆ ಮೂಲಕ ಅವರೇನು 15ನೇ ತಾರೀಕು ಬರ್ತಾರೆ, ಆ ಸಮಯದಲ್ಲಿ ಸ್ಥಳೀಯ ಜನರಿಗೆ ಅಶ್ಲೀಲವಾಗಿ ವರ್ತಿಸೋದು, ಮತ್ತು ಟಿಪ್ಪು ಸುಲ್ತಾನ್ ವಿರುದ್ಧ ಅಶ್ಲೀಲವಾಗಿ ಸ್ಲೋಗನ್ಗಳು ಕೂಗೋದು, ಮುಸ್ಲಿಂ ಧರ್ಮದ ವಿರುದ್ಧ ಸ್ಲೋಗನ್ಗಳು ಕೂಗೋದು, ಈ ಥರ. ಮತ್ತು ಅಲ್ಲಿ ಧ್ವಜಗಳು, ನಮ್ಮ ಧಾರ್ಮಿಕ ಧ್ವಜ, ಇಸ್ಲಾಮಿಕ್ ಧಾರ್ಮಿಕ ಧ್ವಜಗಳಿಗೆ ಬೆಂಕಿ ಹಾಕೋದಾಗಲಿ, ಮತ್ತು ಅಲ್ಲಿರೋ ಜಾಮಿಯಾ ಮಸೀದು ಕೆಡವಿ ಹನುಮದು ದೇವಸ್ಥಾನ ನಿರ್ಮಿಸ್ತೀವಂತ ಅಲ್ಲಿ ಅದ್ರ ಮುಂದೆ ಹೋಗಿ ಅಲ್ಲಿ ಅದರೊಳಗೆ ನುಗ್ಗ ಪ್ರವೇಶ ಮಾಡೋದಾಗಲಿ, ಈ ಥರ ಘಟನೆಗಳಲ್ಲಿ ಪ್ರತಿ ವರ್ಷ ನಡೆಯುತ್ತದೆ. ಮತ್ತು ಹೋದ ವರ್ಷ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಬಂದು ಅಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಮತ್ತು ಅವರ ಮಹಿಳೆಯರ ವಿರುದ್ಧ ಅಶ್ಲೀಲವಾಗಿ ವರ್ತನೆ ಮಾಡಿ ಇದು ಭಾಷಣಗಳನ್ನ ಕೊಟ್ಟು, ಪ್ರಚೋದನಕಾರಿ ಭಾಷಣಗಳನ್ನೆಲ್ಲ ಕೊಟ್ಟಿದ್ದರು. ಅವರ ಮೇಲೆ FIRಗಳು ಆಗಿದೆ, ಆದರೆ ಏನು ಕ್ರಮನೂ ಅವ್ರ ಮೇಲೆ ಕೈಗೊಂಡಿಲ್ಲ. ಸೊ ನಾವು 3 ವರ್ಷದಿಂದ ನಿರಂತರವಾಗಿ ಅಲ್ಲಿ ನಮ್ಮ ದಕ್ಷಿಣ ವಲಯ IGP ಮತ್ತು ಮಂಡ್ಯ DC SPಗೆ ಅಲ್ಲಿ ಸೂಕ್ತ ಬಂದೋಬಸ್ತ್ ಮಾಡಬೇಕಂತ ಮನವಿ ಕೊಡ್ತೀವಿ. ಮತ್ತು ಅವರು ಅವರ ಕಡೆಯಿಂದ ಬಂದೋಬಸ್ತು ಮಾಡ್ತಾ ಇದ್ದಾರೆ ಮತ್ತು ಅಲ್ಲಿನ ನಮ್ಮ ಧಾರ್ಮಿಕ ಸ್ಥಳಗಳಿಗೆ ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ಈ ವರ್ಷ ನಮ್ಮ ಬೇಡಿಕೆ ಏನಿದೆ ಅಂದರೆ, ಈ ವರ್ಷದ ಟಿಪ್ಪು ಜಯಂತಿ ಸಮಯದಲ್ಲಿ ಅಲ್ಲಿ 144 ಸೆಕ್ಷನ್ ನಿಷೇಧಾಜ್ಞೆ ಜಾರಿಸಿದರು.
ಇದು ನಮ್ಮ ಒಂದು ಪ್ರಶ್ನೆ. ಇನ್ನೂವರೆಗೆ ಟಿಪ್ಪು ಜಯಂತಿ ಸಮಯದಲ್ಲಿ ಯಾವ ಅಹಿತಕರ ಘಟನೆಯೂ ಆಗಿಲ್ಲ, ಮತ್ತು ಅಲ್ಲಿ ಯಾವ ಕೋಮಾ ಘರ್ಷಣೆಯೂ ಆಗಿಲ್ಲ, ಕೋಮಾ ಗಲಭೆನೂ ಆಗಿಲ್ಲ, ಯಾವ ಥರದ ಘಟನೆಗಳು ಆಗಿಲ್ಲ. ಆದರೂ ಕೂಡ ಅಲ್ಲಿ ಶಾಂತಿಯುತವಾಗಿ ಟಿಪ್ಪು ಜಯಂತಿ ನಡೆದರೂ ಕೂಡ ಅಲ್ಲಿ 144 ಸೆಕ್ಷನ್ ನಿಷೇಧಾಜ್ಞೆಯನ್ನು ಜಾರಿಗೆ ತರಲಾಗಿತ್ತು. ಸೊ ನಾವು ಈ ಸಲ ಹನುಮ ಜಯಂತಿಯ ದಿನ 15ನೇ ತಾರೀಕು ಏನವರು ಇದು ಒಂದು ಪ್ರೊಸೆಷನ್ ತೆಗಿತಾರೆ, ಮತ್ತು ಪ್ರತಿ ವರ್ಷ ಅಲ್ಲಿ ಅಹಿತಕರ ಘಟನೆಗಳಾಗಿದೆ, ಘರ್ಷಣೆಗಳಾಗಿದೆ, ಮತ್ತು ದ್ವೇಷ ಭಾಷಣಗಳಾಗಿದೆ. ಇದೆಲ್ಲ ಆದರೂ ಕೂಡ ಪೊಲೀಸು ಯಾಕೆ ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ತಾ ಇಲ್ಲ, ಯಾಕೆ ಸುಮೋಟೋ ಇದು ಸ್ವಯಂ ಪ್ರೇರಿತ ಆಗಿ ಅಲ್ಲಿ ಯಾವ ಎಚ್ಚರಿಕೆಯನ್ನು ತಗೊಳ್ತಾ ಇಲ್ಲ ಅಂತ ನಾವು ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ. ಈ ಸಲ ಅಲ್ಲಿ ಹೇಗೆ ನೀವು ಟಿಪ್ಪು ಜಯಂತಿ ದಿನ ನಿಷೇಧಾಜ್ಞೆಯನ್ನು ಜಾರಿಗೆ ಮಾಡಿದ್ದೀರಾ 144 ಸೆಕ್ಷನ್, ಅದೇ ರೀತಿ ಯಾವ ತಾರತಮ್ಯ ಇಲ್ಲದೆ ಅಹಿತಕರ ಘಟನೆಗಳನ್ನು ತಡೆಯಲಿಕ್ಕೆ ಅಲ್ಲಿ 15ನೇ ತಾರೀಕು ಡಿಸೆಂಬರು 144 ಸೆಕ್ಷನ್ ಜಾರಿಗೆ ಮಾಡಬೇಕಂತ ನಾವು ಪೊಲೀಸರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಇದರ ಪ್ರತಿ ಮಾನ್ಯ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರಿಗೆ ಮತ್ತು ಹೋಮ್ ಮಿನಿಸ್ಟರ್ ಮತ್ತು ADGP ಎಲ್ಲರಿಗೂ ಈ ಪ್ರತಿಗಳು ಹೋಗುತ್ತೆ. ಮತ್ತು ಮಂಡ್ಯ DCSPಗೂ ನಾವು ಮನವಿ ಮಾಡ್ತಾ ಇದ್ದೀವಿ.
15ನೇ ತಾರೀಕು ಏನಿದೆ ಸರ್?
ಹನುಮ ಮಾಲೆ ಸಂಕೀರ್ಣ ಯಾತ್ರೆ ಇದೆ ಶ್ರೀರಂಗಪಟ್ಟಣ ಗಂಜಾಂ.
ನಿಮ್ಮ ಹೆಸರು
ನನ್ನ ಹೆಸರು ರಫತ್ ಖಾನ್, ಮೈಸೂರು ಜಿಲ್ಲಾಧ್ಯಕ್ಷ SDPI. ಹಾಂ, ಗಂಜಾಮಲ್ಲಿ
ಏನಾಗಿದೆ ಸರ್ ಅದು ಆ್ಯಕ್ಚುಲಿ ಮ್ಯಾಟ್ರ್?
ನಮ್ಮ ಧಾರ್ಮಿಕ ಧ್ವಜ ಸುಟ್ಟಿರೋದು ನಿನ್ನೆ, ಮೊನ್ನೆ ರಾತ್ರಿ.
ಎರಡು ಧ್ವಜ ಸುಟ್ಟಿದ್ದಾರೆ ನಿನ್ನೆ ರಾತ್ರಿ. ಅಲ್ಲಿ ದೂರು ದಾಖಲಿಸಿದ್ದಾರೆ.
ಹಾಂ
ಎಷ್ಟು ಗಂಟೆಗೆ ಸರ್
ಆದರೆ ಯಾವುದೇ 7ನೇ ತಾರೀಕು ಮಧ್ಯರಾತ್ರಿ.
ಟೈಮಿಂಗ್ಸ್?
ಹಾಂ ಇದ್ರ ವಿಡಿಯೋನೂ ಇದೆ, ನಾವು ನಿಮಗೆ ಕಳಿಸ್ತೀವಿ, ಅದು ನೀವು
ಟೈಮಿಂಗ್ಸ್ ಒಂದು ಸರಿಸುಮಾರು ಒಂದು 12 ಗಂಟೆ, 12, 12:30 ಹತ್ರ.
ಏನು ಮನವಿ ಮಾಡ್ತೀವಿ ಸರ್ ಇದು ವಿಡಿಯೋ ಮತ್ತೆ ಪ್ರೂಫ್ ಮಾಡಿ?
ನೋಡಿ. ಇದು ಆವಾಗಲೇ ಸುಟ್ಟು ಬೂದಿಯಾಗಿದೆ.
ಒಂದು NCR copy ಕೊಟ್ಟಿದ್ದಾರೆ.
ಇದು ನಾವು ಅದೇ ಮನವಿ ಮಾಡ್ತಿರೋದು, ಇಲ್ಲಿ ಈ ಥರ ಮತ್ತೆ ಅಹಿತಕರ ಘಟನೆ ಆಗಬಾರ್ದು, ಮತ್ತು ಯಾವ ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗಬಾರ್ದು. ಅಲ್ಲಿ ಸುಖವಾಗಿ ಹಿಂದೂ ಮುಸ್ಲಿಮು ನೂರಾರು ವರ್ಷಗಳಿಂದ ಬಾಳ್ಕೊಂಡ್ಬರ್ತಾ ಇದ್ದಾರೆ. ಇಲ್ಲಿ ಬರೋರು ಎಲ್ಲ 95% ಆಚೆಯಿಂದ ಬರೋ ಜನರು. ಮತ್ತು ನಾವು ಅಲ್ಲಿನ ಬರೋ ವಾಹನಗಳಿಗೆ ತನಿಖೆಯನ್ನು ಮಾಡೋಣ ಅಂತ ಹೇಳಿದ್ದೀವಿ. ಹೋದ ವರ್ಷ ಸುಮಾರು ಇದು ಸಿಕ್ಕಿದೆ, ಅದರಲ್ಲಿ ಆಯುಧಗಳು ಸಿಕ್ಕಿದೆ, ಅಲ್ಲಿ ಮಾರಕಾಸ್ತ್ರಗಳು ಯಾವುದೋ ವ್ಯಾನಲ್ಲಿ ಸಿಕ್ಕಿದೆ ಅಂತಲೂ ನಮ್ಗೆ ಮಾಹಿತಿ ಸಿಕ್ಕಿದೆ. ಸೊ ಅಲ್ಲಿ ಆಚೆಯಿಂದ ಬಂದು ಅಲ್ಲಿ ಯಾವ ಇದು ಮಾಡಬಾರ್ದು, ಅಲ್ಲಿ ಗಲಭೆಗಳು ಮಾಡಬಾರ್ದು, ಹೌದು, ಕೋಮು ಸೌಹಾರ್ದತೆಯನ್ನು ಕೆಡಿಸ್ಬಾರ್ದು ಅಲ್ಲಿ ಅಂತ ನಾವು ಪೊಲೀಸಲ್ಲಿ ಇದು ಮಾಡ್ತಾಯಿದ್ದೀವಿ, ಮನವಿ ಮಾಡ್ತಾಯಿದ್ದೀವಿ.
ಹೊರಗಡೆಯಿಂದ ಬಂದವರು ಇದನ್ನೆಲ್ಲ ಮಾಡ್ತಿದ್ದಾರೆ.
ನಮ್ಮ IGPಗೆ ಮನವಿ ಪತ್ರ ಹೇಳ್ತೀನಿ, ಅದು ಇದು ನಿಮಗೆ ಕೊಡೋಕ್ಕೆ.
ಒಂದು ಫೋಟೋ ಕಳಿಸ್ಬಿಡಿ ಸರ್ ನಮಗೆ.
ಹಾಂ ಹಾಂ ಅದು ಕಳಿಸ್ಕೊಡ್ತೀನಿ ನಿಮಗೆ.
ಅದು ಹೋಯ್ತಿರಲ್ಲ, ಅದೊಂದು ಫೋಟೋ ಡೈಲಿ ನ್ಯೂಸಲ್ಲಿ ಕಳಿಸ್ತಾ ಇರ್ತೀನಿ ನಿಮಗೆ.
ಹಾಂ ಹಾಂ ನೀವೆಲ್ಲ ಕಳ್ಸೋದು. ಹಾಂ, ರೈಟ್. ಇದೇ.